ಪಟ್ಟಣದ ಕೆಪಿಎಸ್ವಿಎಸ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ಮಾನ್ವಿ ಮುಕ್ತಗುಚ್ಛ ಬೃಹನ್ಮಠ ಕಲ್ಮಠ ವತಿಯಿಂದ ನಡೆಯಲಿರುವ 50ನೇ ವರ್ಷದ ಶ್ರೀದೇವಿ ಪುರಾಣ ಮತ್ತು ದಸರಾ ಮಹೋತ್ಸವದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಕಲ್ಮಠ ಶ್ರೀ ವಿರೂಪಾಕ್ಷ ಮಹಾಸ್ವಾಮಿಗಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸುವ ಮೂಲಕ ಚಾಲನೆ ನೀಡಿ ರಾಜ್ಯ ಸಣ್ಣ ನೀರಾವರಿ ಸಚಿವರಾದ ಎನ್ಎಸ್ ಬೋಸರಾಜು ಮಾತನಾಡಿದರು. ಕಲ್ಮಠದ ಹಿರಿಯ ಶ್ರೀಗಳಾದ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಪ್ರಾರಂಭಿಸಿದ ದಸರಾ ಮಹೋತ್ಸವ 49 ವರ್ಷ ಪೂರೈಸಿ ಈ ವರ್ಷ ದಸರಾ ಸುವರ್ಣ ಮಹೋತ್ಸವ ಆಚರಿಸಿಕೊಳ್ಳುತ್ತಿದೆ. ಶ್ರೀಗಳು ಪ್ರಾಥಮಿಕ ಶಿಕ್ಷಣದಿಂದ ವೈದ್ಯಕೀಯ ಶಿಕ್ಷಣದವರೆಗೆ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದಾರೆ. ದಸರಾ ಮಹೋತ್ಸವವನ್ನು ಈ ಬಾರಿ ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸುವ ಉದ್ದೇಶದಿಂದ ಕಲ್ಮಠ ಶ್ರೀಗಳ ನೇತೃತ್ವದಲ್ಲಿ ವಿವಿಧ ಸಮಿತಿಗಳನ್ನು ರಚಿಸಲಾಗುವುದು. ಸರ್ಕಾರದ ವತಿಯಿಂದ ದೊರೆಯುವ ಎಲ್ಲಾ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಶ್ರಮಿಸಲಾಗುವುದು. ತಾಲೂಕಿನ ಭಕ್ತರು ಸರ್ವ ರೀತಿಯಲ್ಲಿ ಸಹಕಾರ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕೋರಿದರು.
ಶ್ರೀಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಪ್ರಾರಂಭ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ 49 ವರ್ಷ ಮುಗಿದು 50ನೇ ವರ್ಷದಲ್ಲಿ ನಾಳೆ ದಸರಾಕ್ಕೆ ಸೇರುವಂಥ ಸಂದರ್ಭದಲ್ಲಿ ಪೂಜ್ಯರು ವಿಚಾರ ಮಾಡಿ ಈ ಕಾರ್ಯಕ್ರಮ ವಿಜೃಂಭಣೆ ನಡಿಬೇಕು ಎಂಬ ಒಂದು ಉದ್ದೇಶದಿಂದ ಈಗಾಗಲೇ ಪ್ರಸ್ತಾವನೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಎಲ್ಲರೂ ಮುಖಂಡರನ್ನು ಕರಿಬೇಕು, ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳ್ಕೊಂಡು ಮುಂದೆ ಆ ತೀರ್ಮಾನದಂತೆ ಈ ಕಾರ್ಯಕ್ರಮಗಳನ್ನು ಯೋಜಿಸಬೇಕೆಂಬುದು ಅವರ ಉದ್ದೇಶ ಇತ್ತು. ಆ ದಿಶೆಯಲ್ಲಿ ಈಗಾಗಲೇ ಪೂಜ್ಯರು ತಮ್ಮದೇ ಆದಂಥ ಕಲ್ಪನೆ ಇದೆ ಅವರಿಗೆ, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಅವರು ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಂಡಿರ್ತಾರೆ. ಮತ್ತು ಅನೇಕ ಹಿರಿಯರು ಮತ್ತು ಮಠಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಸಹಿತ ಇದ್ದಾರೆ. ಅವರೆಲ್ಲರ ಅಭಿಪ್ರಾಯ ಸೇರಿಸ್ಕೊಂಡು ಇವತ್ತಿನಿಂದಲೇ ನಮ್ಮ ಅಭಿಪ್ರಾಯಗಳನ್ನು ಜಾರಿಗೊಳಿಸ್ತಕ್ಕಂಥದ್ದು ಪ್ರಯತ್ನ ಮಾಡಬೇಕು. ಸೊ ಇಂದಿನ ಈ ಸಭೆಯಲ್ಲಿ ತಮ್ಮ ಅಭಿಪ್ರಾಯಗಳ ಜೊತೆಯಲ್ಲಿ ಅವರದೇ ಆದಂಥ ಸ್ವಂತ ವಿಚಾರಗಳನ್ನು ಸಹಿತ ಕೂಡಿಸಿ ಈಗ ಒಂದು ಸ್ವಾಗತ ಸಮಿತಿ ಮಾಡ್ತಕ್ಕಂಥದ್ದು ಮತ್ತು ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿಕ್ಕೆ ಬೇರೆ ಬೇರೆ ಕಮಿಟಿಗಳು 14 ದಿವಸ ಕಾರ್ಯಕ್ರಮದ ಸತತವಾಗಿ ಪ್ರತಿನಿತ್ಯ ಆ ಕಾರ್ಯಕ್ರಮಕ್ಕೆ ಯಾರಾದರೂ ಒಬ್ಬರು ಜವಾಬ್ದಾರಿ ತಗೊಂಡು ಮಾಡುವಂಥ ಪ್ರಯತ್ನ ಮಾಡಬೇಕಾಗುತ್ತಾ. ಆ ದಿಶೆಯಲ್ಲಿ ಪೂಜ್ಯರು ಮತ್ತು ಇಲ್ಲಿರ್ತಕ್ಕಂಥ ಕೆಲವು ಹಿರಿಯರು ಸೇರಿ ಆ ಕಮಿಟಿಗಳನ್ನ ಮಾಡಿ ಆದ ಮೇಲೆ ಮತ್ತೊಂದು ಸಲ ಮೀಟಿಂಗ್ ಎಲ್ಲರೂ ಮುಖಂಡರು ಕರೆಸಿ ಅವರವರ ಜವಾಬ್ದಾರಿನ ಅವ್ರಿಗೆ ಒಪ್ಪಿಸೋದ್ರ ಮುಖಾಂತರ ನಮ್ಮ ಕಾರ್ಯಕ್ರಮನ ಯಶಸ್ಸು ಮಾಡ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಮಾಡಬೇಕಾದ. ಸಹಕಾರ ಜೊತೆಯಲ್ಲಿ ತಮ್ಮ ಸಲಹೆನೂ ಬೇಕು. ಅವ್ರು ಏನು ಮಾಡಬೇಕಂದ್ರೆ ಆ ರೀತಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದರಲ್ಲಿ ಯಾವುದೇ ಧರ್ಮ ವರ್ಗ ಪ್ರಶ್ನೆ ಇಲ್ಲ. ಈ ಮಠದಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಎಲ್ಲರೂ ದಸರಾ ಮಹೋತ್ಸವದಲ್ಲಿ ಸಹಿತ ಒಟ್ಟಾರೆ ಕೂಡಿ ಇಡೀ ನಮ್ಮ ಜಿಲ್ಲೆ, ನಮ್ಮ ತಾಲೂಕೆಲ್ಲ ಬೇರೆ ಬೇರೆ ತಾಲೂಕುಗಳನ್ನು ಸಹಿತ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಾವೆಲ್ಲ ನೋಡ್ತಾ ಇದ್ದೇವೆ. ಹಾಗಾಗಿ ತಮ್ಮ ತಲಾ ಸೂಚನೆ ಜೊತೆಯಲ್ಲಿ ತನುಮನದಿಂದ ಸಹಕಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದ್ರ ಮುಖಾಂತರ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಏನು ಅವರು ಮನಸ್ಸಲ್ಲಿತ್ತು ಅದನ್ನು ಯಶಸ್ವಿ ಮಾಡಬೇಕೆಂಬ ಒಂದು ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಮಾತನ್ನು ಹೇಳಿ, ಸರ್ಕಾರ ಪರವಾಗಿ ಏನು ಬೇಕೋ ನೀವು ಒಂದು ಲಿಸ್ಟ್ ಔಟ್ ಮಾಡಿಕೊಡಿದ್ರೆ ಅದರ ಜವಾಬ್ದಾರಿ ನಾನು MLA ಅವರು ತಗೊಂಡು ಸರ್ಕಾರ ಪರವಾಗಿ ಇಲ್ಲಿ ಏನೇನು ವಿಷಯಗಳು ಬೇಕೋ ಅವನ್ನೆಲ್ಲ ನಾನು ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನ ನಾನು ಜವಾಬ್ದಾರಿನೇ ವಹಿಸ್ತಂತ ಮಾತನ್ನು ಹೇಳಿ, ಅದರ ಜೊತೆಯಲ್ಲಿ ಏನೇ ತಾವೆಲ್ಲರೂ ಕೂಡಿ ಜವಾಬ್ದಾರಿ ಕೊಡಿದ್ರೆ ಆ ಜವಾಬ್ದಾರಿ ನಿರ್ವಹಿಸಿ ಒಟ್ಟಾರೆ ಎಲ್ಲರೂ ಕೂಡಿ ಇದು ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿ ನಾವು ಪ್ರಾಮಾಣಿಕತೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ.
ಕಲ್ಮಠ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಕಲ್ಮಠದ ಹಿರಿಯ ಶ್ರೀಗಳಾದ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಪ್ರಾರಂಭಿಸಿದ ದಸರಾ ಮಹೋತ್ಸವ ಹಾಗೂ ಶ್ರೀದೇವಿ ಪುರಾಣ ಕಾರ್ಯಕ್ರಮ ಈ ವರ್ಷ 50ನೇ ಸುವರ್ಣ ಮಹೋತ್ಸವ ಆಚರಿಸಿಕೊಳ್ಳುತ್ತಿರುವುದರಿಂದ ಈ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸುವ ಸಂಕಲ್ಪದಿಂದ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 4ರವರೆಗೆ 14 ದಿನಗಳ ಕಾಲ ಆಚರಿಸಲಾಗುವುದು. 50ನೇ ವರ್ಷದ ಅಂಗವಾಗಿ 50 ಕೆಜಿ ಬೆಳ್ಳಿಯಿಂದ ತಯಾರಿಸಿದ ಅಂಬಾರಿಯಲ್ಲಿ ನೂತನ ಪಂಚಲೋಹದ ಶ್ರೀದೇವಿಯ ಉತ್ಸವ ಮೂರ್ತಿಯನ್ನು ಕೂಡಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಗುವುದು. 9 ದಿನಗಳ ಕಾಲ ಲೋಕ ಕಲ್ಯಾಣ ಹಾಗೂ ವಿಶ್ವಶಾಂತಿಗಾಗಿ, ಉತ್ತಮ ಮಳೆ ಬೆಳೆಗಾಗಿ ನವಕುಂಡಗಳಲ್ಲಿ ಸಾಮೂಹಿಕ ಚಂಡಿಕಾ ಹೋಮ, ನಂತರ 4 ದಿನಗಳ ಕಾಲ ಶ್ರೀಶೈಲ ಪೀಠದ ಜಗದ್ಗುರುಗಳಾದ ಡಾಕ್ಟರ್ ಚನ್ನಸಿದ್ದರಾಮ ಶಿವಾಚಾರ್ಯ ಶ್ರೀಗಳಿಂದ ಬೆಳಿಗ್ಗೆ ಇಷ್ಟಲಿಂಗ ಮಹಾಪೂಜೆ ಹಾಗೂ ಸಂಜೆ ಜಗದ್ಗುರುಗಳಿಂದ ಸಿದ್ಧಾಂತ ಶಿಖಾಮಣಿ ಗ್ರಂಥದ ಪ್ರವಚನ ಕಾರ್ಯಕ್ರಮ ನಡೆಯಲಿದ್ದು, ಪಟ್ಟಣದಲ್ಲಿ ಪಂಚಪೀಠಗಳ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಕುರಿತು ಸಂಕಲ್ಪಿಸಿ ಜಗದ್ಗುರುಗಳನ್ನು ಸಂಪರ್ಕಿಸಲಾಗುತ್ತಿದೆ. 14 ದಿನಗಳ ಕಾಲ ಶ್ರೀದೇವಿ ಪುರಾಣ ಪ್ರವಚನ, ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ತೋರಿದ ಗಣ್ಯರಿಗೆ ಸನ್ಮಾನ, ಲಿಂಗ ದೀಕ್ಷೆ, ವಿಶೇಷ ಮಹಿಳಾ ಸಾಧಕಿಯರಿಗೆ ಸನ್ಮಾನ, ಸರ್ವಧರ್ಮ ಸಮಾವೇಶ ಸೇರಿದಂತೆ ವಿವಿಧ ಧಾರ್ಮಿಕ, ಜನಪದ, ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು. ಶ್ರೀಮಠದ ಭಕ್ತರು ಹಾಗೂ ಗಣ್ಯರು ಸಹಕಾರ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕೋರಿದರು.
ಸಾಕಷ್ಟು ಭಕ್ತರು ಅವರಿಗೆ ತಾಯಿಯ ಸಮರ್ಪಣೆ ಆಗಬೇಕಾದಂತಹ ಎಲ್ಲ ವಿಚಾರಗಳನ್ನು ಅವರ ಮನಸ್ಸಲ್ಲಿ ಪ್ರೇರೇಪಿಸಿ ಆಕೆ ಅವ್ರ ಮೂಲಕವಾಗಿ ಮಾಡಿಸುವಂತಹ ಕೆಲಸವನ್ನ ಮಾಡ್ತಾ ಬಂದಿದ್ದಾಳೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಮುಂದೆ ಸೆಪ್ಟೆಂಬರಲ್ಲಿ ಇದ್ರೂ ಕೂಡ ಈಗಿಂದ ಪ್ರಾರಂಭ ಮಾಡಿದ್ರೆ ಅದು ಅಲ್ಲಿಗೆ ಬಂದು ನಿಲ್ತದೆ ಅನ್ನುವಂಥ ಭಾವ. ಇನ್ನೂ ಸಾಕಷ್ಟು ಸಭೆಗಳನ್ನ ಮಾಡೋದಿದೆ, ಇನ್ನು ಮಹಿಳೆಯರನ್ನೆಲ್ಲ ಸೇರಿಸಿ ಒಂದು ಸಭೆ ಮಾಡೋದಿದೆ. ಮಠದ ಶಿಷ್ಯ ಮಕ್ಕಳು, ಕಾಸಾ ಶಿಷ್ಯ ಮಕ್ಕಳು ಅಂತ ತಿಳ್ಕೊಂಡು ಮೂರು ರಾಜ್ಯಗಳಲ್ಲಿದ್ದಾರೆ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ. ಅವರೆಲ್ಲ ಒಂದು ಸಭೆ ಮಾಡೋದಿದೆ. ಮತ್ತೆ ಎಲ್ಲ ಸಂಘಗಳದೊಂದು ಸಭೆ ಮಾಡೋದಿದೆ, ಎಲ್ಲ ಬ್ಯಾಂಕ್ಗಳದೊಂದು ಸಭೆ ಮಾಡೋದಿದೆ. ಹೀಗೆ 10 ಹಲವು ಸಭೆಗಳು ಈ ಒಂದು ತಿಂಗಳಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಮಾಡುವಂಥವ್ರು ಆಗ್ತವೆ. ಹಾಗೆ ಸಾಕಷ್ಟು ಹಳ್ಳಿಗಳಲ್ಲೂ ಕೂಡ ಹೋಗಿ ಬರುವಂಥ ಒಂದು ವ್ಯವಸ್ಥೆನೂ ಕೂಡ ನಾವು ಅನ್ಕೊಂಡಿದ್ದೇವೆ.
ಈ ಕಾರ್ಯಕ್ರಮ ಇದು ಜನಪರವಾಗಿಯೂ ಧಾರ್ಮಿಕವಾಗಿಯೂ ಸಮಾಜಮುಖಿಯಾಗಿಯೂ ಇರುವಂಥ ನಿಟ್ಟಿನಲ್ಲಿ ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ಈ ಸಭೆಯಲ್ಲೂ ಕೂಡ ಸಾಕಷ್ಟು ಸಲಹೆಗಳನ್ನು ನಾವು ಪಡೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಲಹೆಗಳು ತಮ್ಮಿಂದ ನಾವು ಬಯಸ್ತೇವೆ. ಇದು ಇಲ್ಲಿಗೆ ಈ ಒಂದು ಸಭೆ ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಮತ್ತೆ ಮತ್ತೆ ಆಗ್ತಾ ಇರ್ತದೆ. ಮತ್ತೆ ಮತ್ತೆ ನಿಮ್ಮ ಪಾಲ್ಗೊಳ್ಳುವಿಕೆ ಬಹಳ ಬೇಕಾಗ್ತದೆ ನಮಗೆ. ಶ್ರೀಶೈಲ ಜಗದ್ಗುರುಗಳ ಜೊತೆಗೆ ನಾವು ಕೊನೆ ದಿವಸ 3 ಜಗದ್ಗುರುಗಳು ಅನ್ಕೊಂಡಿದ್ದೇವೆ. ಕಾಶಿ ಜಗದ್ಗುರುಗಳು, ಮತ್ತೆ ಉಜ್ಜಯಿನಿ ಜಗದ್ಗುರುಗಳು ಮತ್ತು ಶ್ರೀಶೈಲ ಜಗದ್ಗುರು, 3 ಜನರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನ ಮಾನ್ವಿ ಪಟ್ಟಣದಲ್ಲಿ ಮಾಡಬೇಕು. 5 ಜನರಾದ್ರೆ ಸಾಧ್ಯ ಆದ್ರೆ 5 ಜನದ್ದು ಮಾಡ್ಬೇಕು ಅನ್ನೋದು ಒಂದು ಸಂಕಲ್ಪ ಇದೆ. ಇನ್ನೂ ಅವ್ರನ್ನ ಸಂಪರ್ಕ ಮಾಡಿಲ್ಲ ನಾವು, ಇನ್ನು ಮಾಡೋರಿದ್ದೇವೆ. ಇನ್ನು ಯಾವುದು ವಿಚಾರ ಉಳಿಸಿಲ್ಲ ಅನ್ಕೊಂಡಿದ್ವಿ. ಬಹುತೇಕ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಗೊತ್ತಿದೆ. ಗುರುಗಳು ಲೋಕ ಕಲ್ಯಾಣಾರ್ಥಕವಾಗಿ ಇದನ್ನ ಏನು ಪ್ರಾರಂಭ ಮಾಡಿದ್ರು. ತಾಯಿ ಅದನ್ನ ಮುನ್ನಡೆಸ್ತಾ ಹೋದ್ಲು. ಆ ನಿಟ್ಟಿನಲ್ಲಿ ಇವತ್ತು ಕೂಡ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಆಕೆ ಕೂತ್ಕೊಂಡೇ ನಿಮ್ಮನ್ನು ಇಲ್ಲಿ ಕರೆಸ್ಕೊಂಡಿದ್ದಾಳೆ. ನನ್ನ ಕೂಡ ಏನೇ ಮಾತಾಡಿದ್ರು ಕೂಡ ಆಕೆನೇ ಮಾತಾಡಿಸ್ತಾ ಇದ್ದಾಳೆ. ಮುಂದೆ ಆಗುವಂಥದ್ದೆಲ್ಲದಕ್ಕೂ ಆ ಶಾಂಭವಿಯೇ ಕಾರಣ ಹಾಗೆ ಅಂತ ಹೀಗೆ ಹೇಳ್ತಾ, ಒಟ್ಟಾರೆಯಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನ ನ ಭೂತೋ ನ ಭವಿಷ್ಯತೆ ಅನ್ನುವ ರೀತಿಯಲ್ಲಿ ಯಶಸ್ವಿ ಮಾಡೋಣ ಅನ್ನುವ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಇದು ಇಲ್ಲಿಗೆ ನಿಲ್ಲಬಾರದು. ಇದು ಇವತ್ತು ಹತ್ತಿರುವಂತಹ ಒಂದು ಈ ಒಲೆಗೆ ಹಚ್ತಾರಲ್ಲ ಬೆಂಕಿ, ಏನಂತಾರೆ ಅದಕ್ಕೆ, ಆ ಕೆಂಡ ಆರಲಾರ್ದಂಗೆ ನಾವೆಲ್ಲರೂ ಕೂಡ ಕಾಯ್ಕೊಂಡು ಕಾರ್ಯಕ್ರಮ ಕೊನೆ ದಿನ ತನನು ಕೂಡ ಇದೇ ಹುಮ್ಮಸ್ಸು ಹುರುಪಿನಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅನ್ನುವಂಥ ವಿಚಾರವನ್ನ ತಮ್ಮ ಮುಂದೆ ಇಡ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನೀಲೋಗಲ್ ಮಠದ ಶ್ರೀ ರೇಣುಕಾ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಮುಸ್ಲಿಂ ಧರ್ಮಗುರು ಸೈಯದ್ ಸಜ್ಜಾದ್ ಮತವಾಲೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್ ಮಿರ್ಜಾಪುರ್, ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಹರಿಹರ ಪಾಟೀಲ್ ಸೇರಿದಂತೆ ಗಣ್ಯರು, ಮುಖಂಡರು, ಶ್ರೀಮಠದ ಭಕ್ತರು ಭಾಗವಹಿಸಿದ್ದರು.